ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಗುರುವಾರ ರಾತ್ರಿಯಾಗಿದೆ. ಸರಿ, ಇನ್ನೂ ಬೇಜಾನ್ ಕೆಲಸ ಇದೆ ಅಂತ ನಾನು ಹಿಂದಿನ ವ್ಲಾಗಲ್ಲಿ ಹೇಳಿ ಅಲ್ಲಿಗೆ ಹೆಣ್ಣು ಮಾಡಿದ್ದೆ. ಅದೇ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಶುಕ್ರವಾರದ 4ನೇ ವಾರದ ಪೂಜೆ ಕೂಡ ಇದೇ ವಿಡಿಯೋದಲ್ಲಿ ಕಂಟಿನ್ಯೂ ಆಗಿ ಬರುತ್ತೆ. ಪೂರ್ತಿಯಾಗಿ ನೋಡ್ತಾ ಇರಿ. ಪೂರ್ತಿಯಾಗಿ ನೋಡಿ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಗುರುವಾರ ನಾನು ಯಾವ ಥರ ರೆಡಿ ಮಾಡ್ಕೊಳ್ತೀನಿ ನಾಳೆ ಶುಕ್ರವಾರ ಪೂಜೆಗೆ ಅಂದರೆ, ಹಿಂದಿನ ದಿನ ಸಂಜೆನೇ ಪೂಜೆಗೆ ಪ್ರತಿಯೊಂದು ಐಟಮ್ಸ್ನು ಈ ಥರ ತೆಗೆದು ಒಂದು ಕಡೆ ಇಟ್ಕೊಳ್ತೀನಿ. ನಾನು ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಡ್ತೀನಿ. ಡೈನಿಂಗ್ ಟೇಬಲ್ ಅದಕ್ಕಿಂತ ಮುಂಚೆ ಕ್ಲೀನಾಗಿ ಒರೆಸ್ಬಿಟ್ಟು ಯಾವುದೇ ಥರ ಊಟ ಗೀಟ ಏನೂ ಮಾಡಿರಬಾರ್ದು. ಕ್ಲೀನಾಗೆಲ್ಲ ಒರೆಸ್ಕೊಂಡು ಅವತ್ತಿನ ದಿನ ಡೈನಿಂಗ್ ಟೇಬಲ್ ಪೂರ್ತಿ ಕ್ಲೀನ್ ಮಾಡಿದ್ಮೇಲೆ ಪೂಜಾ ಐಟಮ್ಸ್ ಎಲ್ಲ ನಾನು ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಳ್ತೀನಿ. ನಿಮಗೆ ಎಲ್ಲಿ ಅನುಕೂಲ ಇರುತ್ತೋ ಅಲ್ಲಿ ಇಟ್ಕೊಳ್ಬೋದಾಗುತ್ತೆ. ಹಾಗೆಯೇ ಹೂವು ಕೂಡ ತರಿಸ್ಕೊಂಡಿದ್ದೆ. ಅಂದರೆ ಇವತ್ತು ಸ್ವಲ್ಪ ಲೇಟಾಗಿ ತಂದುಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಆಯಿತು. ಹೂವು ಎಲ್ಲ ಕಟ್ಟಬೇಕು ಇನ್ನು. ನಾನು ಒಂದು ಮುಕ್ಕಾಲು ಭಾಗದಷ್ಟು ಮಲ್ಲಿಗೆ ಹೂವು ಕಟ್ಬಿಟ್ಟೆ, ಇನ್ನು ಕಾಲು ಭಾಗದಷ್ಟು ಎತ್ತಿಟ್ಟೆ. ಯಾಕಂದರೆ ತುಂಬ ಟೈಮ್ ಆಗೋಯಿತು. ನಾನು 7 ಗಂಟೆಗೆ ಹೂವು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿರೋದಕ್ಕೆ 9 ಗಂಟೆಗೆ ಮುಗೀತು. ಹಾಗೆಯೇ ಬೆಳಗ್ಗೆ ಎದ್ದು ಇವಾಗಂತೂ ಕೆಲಸ ಮಾಡೋಕ್ಕಂತೂ ಆಗ್ತಾಯಿಲ್ಲ. ಕಸ ಗುಡಿಸೋದು, ಮನೆ ಒರೆಸೋದು ಎಲ್ಲ ತುಂಬ ಕಷ್ಟ ಆಗ್ತಾಯಿದೆ. ಅದಕ್ಕೋಸ್ಕರ ನಾನು ಈಗಲೇ ನೈಟೇ ಎಲ್ಲ ಮಾಡಿಕೊಂಡು ಮಲ್ಕೊಳ್ತೀನಿ. ಬೆಳಗ್ಗೆ ನಾರ್ಮಲಾಗಿ ಸುಮ್ಮನೆ ಒಂದ್ಸಲಿ ಕಡ್ಡಿನ ಜಾಲಿಸ್ಕೊಂಡು ಒಂದು ಕಡೆಯಿಂದ ಒರೆಸ್ಕೊಳ್ತೀನಿ. ಹಾಗೆ ಬಾಗಿಲು ಕೂಡ ಸುಮ್ಮನೆ ನೀರು ಚುಮುಕ್ಸ್ಬಿಟ್ಟು ರಂಗೋಲಿ ಹಾಕ್ಕೊಳ್ತೀನಿ. ರಂಗೋಲಿ ಮಾತ್ರ ಅರ್ಶಿನ ಕುಂಕುಮ ಹೊಸ್ಲಿಗೆ ರಂಗೋಲಿ ಎಲ್ಲ ಬೆಳಗ್ಗೆನೇ ಹಾಕ್ಕೊಳ್ತೀನಿ. ಈಗ ಯಾಕಪ್ಪ ಆಗ್ತಾಯಿಲ್ಲ ಅಂದರೆ ಸಿಕ್ಕಾಪಟ್ಟೆ ಚಳಿ ಇದೆ, ನಿಮಗೆ ಗೊತ್ತು, ಮಳೆ ಕೂಡ ಬರ್ತಾನೇ ಇರುತ್ತೆ. ಎಲ್ಲ ಒಂದೇ ಸಲ ಮಾಡಬೇಕು ಅಂದರೆ ಟೈಮ್ ಆಗುತ್ತೆ. ಮತ್ತು ಒಂದು 6 ಗಂಟೆ ಒಳಗಡೆ ನಾನು ಇಷ್ಟು ಪೂಜೆ ಮಾಡಬೇಕು ಅಂದರೆ ಗಡಿ ಬಿಡಿ ಆಗೋಗ್ತಾ ಇರ್ತೀನಿ. ಅದಕ್ಕೋಸ್ಕರನೇ ನಿಧಾನಕ್ಕೆ ತಾಳ್ಮೆಯಿಂದ ನೆಮ್ಮದಿಯಿಂದ ಪೂಜೆ ಮಾಡ್ಬೋದಾಗುತ್ತೆ. ನೈಟೇ ಒಂದು 50% ಕೆಲಸ ಮುಗಿಸ್ಕೊಂಡ್ರೆ ಅಂದ್ಬಿಟ್ಟು ಈಗಲೇ ಎಲ್ಲ ಮುಗಿಸ್ಕೊಳ್ತೀನಿ. ನಾನು ಇದೇ ಅಂತಲ್ಲ, ಪ್ರತಿಯೊಂದು ಹಬ್ಬದಲ್ಲೂ ಅಷ್ಟೇ. ನಾಳೆ ಹಬ್ಬ ಇದೆ ಅನ್ನೋವಾಗ ನಾಳೆ ಪೂಜೆಗೆ ಏನೇನು ಬೇಕು, ಯಾವ್ಯಾವ ಥರ ಪೂಜೆ ಮಾಡ್ತೀನಿ ಅನ್ನೋದಕ್ಕೆ ಏನೇನು ಬೇಕು ಪ್ರತಿಯೊಂದು ಐಟಮನ್ನು ಇವಾಗಲೇ ತಂದಿಟ್ಕೊಳ್ತೀನಿ. ಅಂದರೆ ಹಿಂದಿನ ದಿನ ನೈಟೇ ತಂದಿಟ್ಕೊಂಡ್ಬಿಡ್ತೀನಿ, ಆವಾಗ ಈಸಿ ಆಗುತ್ತೆ. ಹೂವು ಎಲ್ಲ ಕಟ್ಟೋಷ್ಟರಲ್ಲಿ 9 ಗಂಟೆ ಆಯಿತು. 9 ಗಂಟೆ ಮೇಲೆ ಊಟ ಕೂಡ ಮಾಡ್ಕೊಂಡಿದ್ದಾಯಿತು. ಊಟ ಮುಗಿಸ್ಕೊಂಡಿದ್ದ ನಂತರ ನನ್ನ ಮಗಳು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಡ್ತೀನಿ ಇವತ್ತು ಅಂದರು. ಯಾಕಂದರೆ ಸಿಕ್ಕಾಪಟ್ಟೆ ಕೆಲಸ, ನನಗೂ ಒಂದೇ ಸಮ ಕೂತ್ಕೊಂಡು ಹೂವು ಕಟ್ಟಿರೋದಕ್ಕೂ ಸ್ವಲ್ಪ ಬ್ಯಾಕ್ ಪೇಯ್ನ್ ಬಂದಿತ್ತು. ಅದಕ್ಕೋಸ್ಕರ ಕಿಚನೆಲ್ಲ ನಾನು ಕ್ಲೀನ್ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಪಾತ್ರೆ ಎಲ್ಲ ಅವ್ರು ತೊಳಿತಾಯಿದ್ರು. ನಾನು ಈ ಕಡೆ ಬಾಗಿಲೆಲ್ಲ ತೊಳೆದ್ಬಿಟ್ಟು ಮೆಟ್ಲುಗಳಿಗೆಲ್ಲ ನೀರು ಹಾಕ್ಬಿಟ್ರೆ ಇವಾಗಲೇ ಬೆಳಗ್ಗೆ ಅಷ್ಟೊತ್ತಿಗೆ ಸ್ವಲ್ಪ ಒಣಗಿರುತ್ತೆ. ಯಾರಾನ ಹೊರ್ಗಡೆಯಿಂದ ಒಳಗಡೆ ಬಂದ್ರೂ ಸ್ವಲ್ಪ ನೀಟಾಗೇ ಇರುತ್ತೆ ನೆಲ ಎಲ್ಲ. ಆವಾಗ ಹಸಿ ಹಸಿಯಾಗಿರಲ್ಲ ಈ ಮಳೆ ಟೈಮಲ್ಲಿ. ಇಲ್ಲಾಂದರೆ ಎಲ್ಲ ಕಡೆ ನೀರು ಬಿದ್ದುಬಿಟ್ಟು ಆ ಕಡೆಯಿಂದ ಬರೋರು ತ್ಯಾವದ ಕಾಲಲ್ಲಿ ಬರ್ತಾರೆ, ಈ ಕಡೆಯಿಂದ ಮನೆ ಒಳಗಡೆ ಹಂಗೆ ಕಾಲಿಟ್ಕೊಂಡು ಬಂದುಬಿಟ್ರೆ ಎಲ್ಲ ಮನೆಯೆಲ್ಲ ಹೆಜ್ಜೆ ಹೆಜ್ಜೆ ಬಿದ್ದುಬಿಡುತ್ತೆ. ಅದಕ್ಕೋಸ್ಕರ ನೈಟೇ ನೀರು ಹಾಕಿದ್ದು. ಆನಂತರ ಕಸ ಎಲ್ಲ ಗುಡಿಸಿದ್ದಾಯಿತು, ಮನೆ ಕೂಡ ಒರೆಸ್ಕೊಳ್ತಾ ಇದ್ದೀನಿ. ಬೆಳಗ್ಗೆಗೆ ಯಾವುದೇ ಥರ ಸೋಫಾ ಒದ್ರೋದಾಗಲಿ ಧೂಳು ತೆಗಿಯೋದಾಗಲಿ ಏನೂ ಇಟ್ಕೊಳ್ತಾ ಇಲ್ಲ, ಎಲ್ಲ ಈಗಲೇ ಮಾಡ್ಕೊಂಬಿಡ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗಿಯೋಷ್ಟರಲ್ಲಿ 11:15 ಆಯಿತು. ಇವಾಗ ಹೋಗ್ಬಿಟ್ಟು ನಾನು ಮಲ್ಕೊಳ್ತಾ ಇದ್ದೀನಿ. ಮತ್ತೆ ಬೆಳಗ್ಗೆಗೆ ಪೂಜೆಗೆ ಎದ್ದೊಳ್ಬೇಕಲ್ವ, ಒಂದು 3 ಗಂಟೆಗೆ ಎದ್ದೊಳೋದಕ್ಕೆ ಅಲಾರಾಮೆಲ್ಲ ಇಟ್ಕೊಂಡು ಮಲ್ಕೊಳ್ತೀನಿ. ದೇವ್ರ ಮನೆ ದೀಪ ಕೂಡ ಹುರಿತಾ ಇದೆ, ನೋಡೋದಕ್ಕೆ ಚಂದ. ಓಕೆ ಫ್ರೆಂಡ್ಸ್, ಇವಾಗ ಮಲ್ಕೊಂಡು ಮತ್ತೆ ಬೆಳಗ್ಗೆ ಸಿಗ್ತೀನಿ. Good night. Good morning friends. ಏನು 3 ಗಂಟೆಗೆ ಎದ್ದೊಳ್ತೀನಿ ಅಂದ್ಬಿಟ್ಟು 3:30ಗೆ ಎದ್ದಿದ್ದೀನಿ ಅಂದ್ಕೊಂಡಿದ್ದೀರಾ? ನಾನು ಎದ್ದಿರೋದೇ 3 ಗಂಟೆಗೆ. ಆದರೆ ಸ್ನಾನ ಎಲ್ಲ ಮಾಡಿಕೊಂಡು ಆಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ದೇವ್ರ ಮನೆ ದೀಪ ಇನ್ನೂ ಉರಿತಾ ಇದೆ. ಒಂಥರ ಖುಷಿ ಆಗುತ್ತೆ ಅಲ್ವಾ ಇದನ್ನೆಲ್ಲ ನೋಡೋದಕ್ಕೆ, ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇದ್ದಂಗೆ ಇದೆಲ್ಲ ನಮಗೆ. ಹಾಗೆಯೇ ಹೊರಗಡೆ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಚಳಿ ಅಂತೂ ಇತ್ತು. ಈಗ ರಂಗೋಲಿ ಎಲ್ಲ ಹಾಕ್ಕೊಳ್ಬೇಕು. ಸ್ವಲ್ಪ ಬಾಗಿಲಿಗೆಲ್ಲ ನೀರು ಹಾಕ್ಕೊಂಡ್ಬಿಟ್ಟು ಆಮೇಲೆ ರಂಗೋಲಿ ಹಾಕ್ಕೊಳ್ತೀನಿ.
ಈಗ ನಾನು ಬಿಡಿಸ್ತಾ ಇರೋ ರಂಗೋಲಿ ಬಂದು 11ರಿಂದ 1. ತುಂಬ ಈಸಿಯಾಗಿ ಈ ಎಳೆಗಳ ರಂಗೋಲಿನ ಬಿಡ್ಸ್ಕೊಬೋದು, ತುಂಬ ಚೆನ್ನಾಗೂ ಕಾಣುತ್ತೆ. ನಾವು ಅಂದ್ಕೊಳ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಕಷ್ಟನೋ ಅಂತ, ಬಟ್ ತುಂಬ ಈಸಿ ಇದು. ಒಂದು 5ರಿಂದ 10 ನಿಮಿಷದೊಳಗಡೆ ಈ ರಂಗೋಲಿನ ಬಿಡಿಸ್ಕೊಂಬಿಡ್ಬೋದು, ತುಂಬ ಈಸಿಯಾಗಿ ಮಾಡ್ಕೊಬೋದಾಗುತ್ತೆ. ಹಾಗೆಯೇ ತುಳಸಿ ಗಿಡದ ಹತ್ರ ಇವತ್ತು ಒಂದು ನವಿಲನ್ನ ಬಿಡಿಸ್ಕೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೋಸ್ಕರ ಇದರಲ್ಲಿ ಈ ರಂಗೋಲಿ ಪ್ಲೇಟಲ್ಲಿ ನಾನು ಯಾವತ್ತೂ ನವಿಲನ್ನ ಅಷ್ಟು ಚೆನ್ನಾಗಿ ಬಿಟ್ಟಿರಲಿಲ್ಲ, ತುಂಬ ಬಳಸ್ತಾ ಇರಲಿಲ್ಲ ಅಷ್ಟೇ ಈ ಪ್ಲೇಟ್ನ. ನನಗೆ ಯಾಕೋ ಇವತ್ತು ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ, ನವಿಲನ್ನ ಬಿಟ್ಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ನವಿಲನ್ನ ಬಿಟ್ಟು ಆ ಕಡೆ ಈ ಕಡೆ ಒಂದೆರಡು ಚಿಕ್ಕ ಬಾರ್ಡ್ರ್ ಹಾಕ್ದೆ, ತುಂಬ ಚೆನ್ನಾಗಿತ್ತು. ಹಾಗೆ ಗಣೇಶನ ಹತ್ರನೂ ಒಂದು ಪುಟಾಣಿ ರಂಗೋಲಿ ಆಯಿತು. ಈಗ ಬುದ್ಧಗೆಲ್ಲ ಹಿಂದಿನ ದಿನವೇ ನೀರನ್ನೆಲ್ಲ ತುಂಬಿಸಿಟ್ಟಿದ್ದೆ, ವಾಶ್ ಮಾಡಿಬಿಟ್ಟು ನೀರನ್ನೆಲ್ಲ ತುಂಬಿಸಿಟ್ಟಿದ್ದೆ. ಸರಿ, ಇವತ್ತು ಶುಕ್ರವಾರ ಅಲ್ವಾ, ಇವತ್ತು ಕ್ಲೀನಾಗಿ ಹೂವದಲ್ಲಿ ಡೆಕೋರೇಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಳಗಡೆ ಕೂಡ ಬಂದಿದ್ದಾಯಿತು. ಒಳಗಡೆ ಬಂದು ದೇವ್ರ ಮನೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಲ್ಲಿಗೆ ಹೂವು ಕಟ್ಟಿದ್ದು ಒಂದು ಮುಕ್ಕಾಲು ಭಾಗ ಕಟ್ಟಿದ್ದೆ ಅಷ್ಟೇ, ಇನ್ನೂ ಇದೆ ಕಟ್ಟಬೇಕು. ನೋಡೋಣ, ಫ್ರೀ ಆದಮೇಲೆ ಕಟ್ಟೋಣ, ಮಧ್ಯಾಹ್ನದ ಮೇಲೆ ಫ್ರೀ ಆಗ್ತೀನಲ್ಲ ಅಂದ್ಬಿಟ್ಟು ಅದಕ್ಕೆ ಅದನ್ನ ಎತ್ತಿಟ್ಟಿದ್ದೆ. ಈಗ ಪೂರ್ತಿ ಏನು ನಾನು ಅಷ್ಟು ಕ್ಲಿಯರಾಗಿ ತೋರಿಸ್ತಿಲ್ಲ, ಯಾಕಂದರೆ ಮೊದಲನೇ ವಾರ, ಎರಡನೇ ವಾರ, ಮೂರನೇ ವಾರದಲ್ಲೆಲ್ಲ ನಾನು ಆಲ್ಮೋಸ್ಟ್ ಎಲ್ಲ ತೋರಿಸೇ ಇದ್ದೀನಿ, ಈ ಥರ ಡೆಕೋರೇಟ್ ಮಾಡೋದು, ಹೂವು ಹಾಕೋದು ಎಲ್ಲ. ಅದಕ್ಕೋಸ್ಕರ ಕಳಶ ಪ್ರತಿಷ್ಠಾಪನೆ ಮಾಡೋದು ನಾನು ಫುಲ್ಲು ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ. ಎಲ್ಲ ವೀಡಿಯೋಸಲ್ಲೂ ತೋರಿಸ್ಬಿಟ್ರೆ ನಿಮಗೂ ತುಂಬ ಬೋರ್ ಆಗುತ್ತೆ, ಏನು ಯಾವಾಗಲೂ ಮಾಡಿದ್ದೇ ಮಾಡಿಬಿಡ್ತಾರೆ ಅಂತ ಕೆಲವರು ಅದನ್ನೇ ಕಾಯ್ತಾ ಇರ್ತಾರೆ, ಏನು ಸಿಗಲಿ, ಏನು ಸಿಗುತ್ತೋ ಬೈಯೋದಕ್ಕೆ, ಏನು ಕಮೆಂಟ್ ಹಾಕೋಣ ಅಂತ ತುಂಬ ಜನ ಕಾಯ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಸಿಂಪಲಾಗಿ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಹಾಗೆ ತುಂಬ ಜನ ಅನ್ನೋದಕ್ಕಿಂತ ಒಂದು ಪರ್ಟಿಕ್ಯುಲರಾಗಿ ಒಂದಿಬ್ಬರು ಮೂವರು ಕೇಳಿದ್ದಾರೆ, ಈ ಪೂಜೆ ಮಾಡೋದ್ರಿಂದ ಏನು ಯೂಸು ಅಂತ ಕೇಳಿದ್ರು. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಈ ಪೂಜೆ ಮಾಡೋದ್ರಿಂದ ನಮಗೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಸಿಗುತ್ತೆ. ನಾವು ಭಕ್ತಿ ಮತ್ತು ಒಂದು ಖುಷಿಯಿಂದ ಈ ಪೂಜೆನ ಮಾಡಬೇಕಾಗುತ್ತೆ. ಯಾರ್ದೋ ಬಲವಂತಕ್ಕೆ ಆ ಪೂಜೆ ಎಲ್ಲ ಮಾಡಬಾರ್ದು. ನಮಗೆ ಮೈಂಡ್ಗೆ ಬರಬೇಕು, ನಮ್ಮ ಮನಸ್ಸಿಗೆ ಬರಬೇಕು. ನಾನು ಪೂಜೆ ಮಾಡಿದ್ರೆ ನನಗೆ ಒಳ್ಳೆಯದಾಗುತ್ತೆ, ನಾನು ಶ್ರದ್ಧೆ ಭಕ್ತಿಯಿಂದ ನಾನು ಲಕ್ಷ್ಮೀ ಪೂಜೆ ಮಾಡ್ತೀನಿ ಅಂತ ನೀವು ಪೂಜೆ ಮಾಡ್ತಾ ಹೋದರೆ ತುಂಬ ಒಳ್ಳೆಯದು. ಇದರಲ್ಲಿ ಮಂತ್ರಗಳಿರುತ್ತೆ ಮತ್ತು ಅಷ್ಟೋತ್ತರ ಇದೆಲ್ಲ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಒಳ್ಳೆಯದು. ಅದರಲ್ಲೂ ನಾವು ಪೂಜೆ ಮಾಡೋದ್ರಿಂದ ನಮ್ಮ ಗಂಡಂದಿರ ಕೆಲಸದಲ್ಲಿ ಅಭಿವೃದ್ಧಿ ಆಗುತ್ತೆ, ನಮಗೆ ಮನೆ ಏಳಿಗೆ ಆಗುತ್ತೆ, ನಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಬರೀ ಮಕ್ಕಳಿಗೆ ನಾವು ಎಲ್ಲ ಹೇಳ್ಕೊಡ್ತಾ ಇದ್ದರೆ ಬರೀ ಮಕ್ಕಳು ಏನಾಗೋಗುತ್ತೆ ಅಂದರೆ, ಅಯ್ಯೋ ಇವ್ರು ಹೇಳ್ತಾನೆ ಇರ್ತಾರೆ ಅಂತ ಅಂದ್ಕೊಳ್ತಾರೆ. ಅವ್ರ ಮುಂದೆ ನಾವು ಈ ಥರ ಎಲ್ಲ ಮಾಡ್ತಾ ಹೋದರೆ, ಮತ್ತು ಅವ್ರ ಮುಂದೆ ನಾವು ಬುಕ್ಸ್ ಓದೋದಾಗಲಿ, ಅವ್ರ ಮುಂದೆ ನಾವು ಪೂಜೆ ಮಾಡೋದಾಗಲಿ, ಈ ಥರ ಒಂದು ಚಿಕ್ಕ ಚಿಕ್ಕ ಕೆಲಸಗಳು ಅವ್ರ ಮುಂದೆ ನಾವು ಮಾಡ್ತಾ ಇದ್ದರೆ ಅವರು ಆಟೋಮೆಟಿಕ್ಕಾಗಿ ಇವನ್ನೆಲ್ಲ ಕಲೀತಾರೆ. ತುಂಬ ಜನ ಅಂದ್ಕೊಬೋದು ನಮ್ಮ ಮಕ್ಕಳು ಓದು 24 ಅವರ್ಸ್ ಮೊಬೈಲ್ ಹಿಡ್ಕೊಂಡಿರ್ತಾರೆ. ನನ್ನ ಮಕ್ಕಳು ಹಿಡಿತಾರೆ, ನನ್ನ ಮಕ್ಕಳು ಹಿಡಿಯಲ್ಲ ಅಂತ ನಾನು ಹೇಳಲ್ಲ. ಅದಕ್ಕೆ ಒಂದು ಟೈಮಿಂಗ್ಸ್ ಅಂತ ಕೊಡ್ತೀನಿ ನಾನು. ಏನು ನೋಡ್ತಾರೆ ಮೊಬೈಲಲ್ಲಿ, ಯಾವ ಥರ ಅವರು ಆಟಗಳು ನೋಡ್ತಾರೆ, ಯಾವ ಥರ ಗೇಮ್ ಮಾಡ್ತಾರೆ ಅಂತ ಎಲ್ಲ ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಮೊಬೈಲ್ ಕೊಟ್ಬಿಟ್ಟು ನಾನು ಸುಮ್ಮನೆ ಕೂರಲ್ಲ. ಹಂಗನ್ಬಿಟ್ಟು ಪೂರ್ತಿ ಅದರಲ್ಲೇ ನಾನು ಕೊಡಲ್ಲ, ಯಾಕಂದರೆ ನನಗೂ ಎಡಿಟಿಂಗ್ ಎಲ್ಲ ನಾನು ಆಲ್ಮೋಸ್ಟ್ ಮೊಬೈಲಲ್ಲೇ ಮಾಡೋದ್ರಿಂದ ನಾನು ಅದನ್ನೆಲ್ಲ ಜಾಸ್ತಿ ಮೊಬೈಲೆಲ್ಲ ಕೊಡೋಕ್ಕೋಗಲ್ಲ. ಮತ್ತು ನಾನು ಅವ್ರ ಮುಂದೆ ತುಂಬ ಬುಕ್ಸ್ ಓದೋಕ್ಕೆ ಇಷ್ಟಪಡ್ತೀನಿ. ಯಾವ್ದಾನ ಒಳ್ಳೊಳ್ಳೆ ಬುಕ್ಸು, ಸ್ಟೋರಿ ಬುಕ್ಸೇ, ಇನ್ನೇನು ನಾನು ದೊಡ್ಡ ದೊಡ್ಡ ಕವಿಗಳ್ದೆಲ್ಲ ಬುಕ್ಸ್ ಓದಲ್ಲ, ಚಿಕ್ಕ ಚಿಕ್ಕ ಮಕ್ಕಳ ಬುಕ್ಕೇ ಬರುತ್ತಲ್ಲ, ಅದನ್ನು ಓದೋಕ್ಕೆ ನನಗೆ ತುಂಬ ಇಷ್ಟ. ಆ ಥರ ಬುಕ್ಸ್ ಎಲ್ಲ ಓದ್ತಾ ಇರ್ತೀನಿ. ಅಮ್ಮನ ಕತೆಗಳು ಅಂತ ಒಂದು ಬುಕ್ಸ್ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅದಂತೂ. ಸ್ಟೋರಿ, ರಿಯಲ್ ಸ್ಟೋರೀಸು ಇದೆ. ಅದನ್ನು ತೊಗೊಂಡು ಓದಿ ಮಕ್ಕಳಿಗೆ ತಿಳಿಸಿ ಹೇಳಿ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಹಾಗೆಯೇ ಮಕ್ಕಳು ಒಂದು ವಿದ್ಯಾಭ್ಯಾಸದಲ್ಲೂ ಇದು ಅಭಿವೃದ್ಧಿ ಆಗುತ್ತೆ. ನಾವು ಕೇಳ್ಕೊಳ್ಳೋದ್ರಿಂದ ತಾಯಿಯಾದವರು, ಹೆಂಡ್ತಿ ಆದವರು, ನಾವು ಅವ್ರಿಗೋಸ್ಕರ ಏನೇ ಕೇಳ್ಕೊಂಡ್ರು ದೇವರು ಇಲ್ಲ ಅಂದಿರನೇ ಕರುಣಿಸ್ತಾರೆ. ಹಾಗೆಯೇ ಮನೆಯಲ್ಲಿ ಎಲ್ಲ ಒಳ್ಳೆಯದಾಗೋ ಕಾರಣಕ್ಕೆ ಈ ಪೂಜೆ ಮಾಡೋದು ಒಂದು ಪದ್ಧತಿ ಅಂತ ಹೇಳ್ತಾರೆ. ಕೆಲವರು ಅಂದ್ಕೊಬೋದು, ಈ ಪೂಜೆ ಮಾಡಿದ ತಕ್ಷಣ ಏನು ನಿಜ ಎಲ್ಲ ಒಲ್ದ್ಬಿಡುತ್ತಾ, ನಿಜ ಆಗುತ್ತಾ ಅಂತ. ನೋಡಬೇಕು. ನಿಮ್ಮ ಅದೃಷ್ಟ ಇದ್ದು ನಿಮ್ಮ ಭಕ್ತಿ ಲಕ್ಷ್ಮಿಗೆ ಇಷ್ಟ ಆಗಿ ಎಲ್ಲ ಒಳ್ಳೇದು ಮಾಡೋಂಗಿದ್ರೆ ಯಾಕೆ ಆಗಲ್ಲ? ನಾವು ಒಂದು ಪ್ರಯತ್ನ ಮಾಡೋಣ. ಒಂದ್ಸಲಿ ಪ್ರಯತ್ನ ಮಾಡೋದ್ರಿಂದ ಇದೇನು ನಾವು ಎಷ್ಟೋ ಲಕ್ಷ ಕಳ್ಕೊಳ್ಳಲ್ವಲ್ಲ. ಬರೀ ಒಂದು ಹೂವು, ಅಗರಬತ್ತಿ, ಕಾಯಿ, ಪೂಜೆಗೆ ಎಣ್ಣೆ ಅಷ್ಟೇ ಅಲ್ವಾ, ಇನ್ನೇನು ಬೇಕಾಗಿಲ್ಲ. ನೀವು ನೈವೇದ್ಯ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಒಂದೆರಡು ಬಾಳೆಹಣ್ಣು ಇಡಿ, ಅದು ಇಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಚಿಕ್ಕ ಬೌಲಲ್ಲಿ ಸಕ್ಕರೆ ಹಾಕಿಡಿ ಸಾಕು, ಲಕ್ಷ್ಮಿ ಅದರಲ್ಲೇ ತೃಪ್ತಿ ಪಡ್ತಾಳೆ. ಅದರಲ್ಲೂ ನಾವು ಶ್ರದ್ಧೆ ಭಕ್ತಿಯಿಂದ ಮಾಡೋದಷ್ಟೇ ಲಕ್ಷ್ಮಿಗೆ ಬೇಕಾಗಿರೋದು. ಲಕ್ಷ್ಮಿ ಏನು ಹೇಳ್ತಾರಲ್ಲ, ಅಲಂಕಾರ ಪ್ರಿಯಳು, ಅದು ನಿಜ ಒಪ್ಕೊಳ್ತೀವಿ. ನೀವು ಎಷ್ಟು ಅಲಂಕಾರ ಮಾಡಿದ್ರೂ ತುಂಬ ಇಷ್ಟ ಲಕ್ಷ್ಮಿಗೆ. ಅದರಲ್ಲಿ ಲಕ್ಷ್ಮಿ ಅನ್ನೋದು ಎಲ್ಲರಿಗೂ ಗೊತ್ತೇ ಇರುತ್ತೆ. ಎಷ್ಟು ಒಡವೆ, ಎಷ್ಟು ಹೂವು ಹಾಕಿದ್ರೂ ಅಷ್ಟು ಚೆಂದ ಕಾಣ್ತಾ ಇರ್ತಾಳೆ ಲಕ್ಷ್ಮಿ. ಹಾಗೆಯೇ ನಿಮ್ಮ ಕೈಯಲ್ಲಿ ಆಗಲಿಲ್ಲ ಅಂದರೂ ನೀವು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂದ್ಕೊಬೇಡಿ. ತುಂಬ ಜನ ಹೇಳ್ತಾರೆ ಚೆನ್ನಾಗಿ ಹೂವು ಹಾಕಬೇಕು, ದೇವ್ರಿಗೆ ಮಲ್ಲಿಗೆ ಹೂವನೇ ಇಷ್ಟ, ದೇವ್ರಿಗೆ ಅದೇ ಇಡಬೇಕು ಇದೇ ಇಡಬೇಕು, ಏನೂ ಇಲ್ಲ. ನಮ್ಮ ಮನಸ್ಸಿಗೆ ಏನು ಬರುತ್ತೋ ಅದನ್ನು ಇಟ್ಟು ನಾವು ಯಾವ ಥರ ಪೂಜೆ ಮಾಡಬೇಕು ಅಂತ ಅಂದ್ಕೊಳ್ತೀವೋ ನೀವು ಆ ಥರ ಪೂಜೆ ಮಾಡಿ ಸಾಕು, ಅಷ್ಟೇ. ದೇವ್ರು ಈ ವರ್ಷ ಕೊಡದೇ ಇರೋದು ಮುಂದಿನ ವರ್ಷ ನಮಗೆ ಕೊಟ್ಟೇ ಕೊಡ್ಬೋದು. ನಾವೇನು ಹುಟ್ಟಿದ ತಕ್ಷಣ ದೊಡ್ಡವರಾಗ್ಬಿಡ್ತೀವಾ? ಇಲ್ಲ ಅಲ್ವಾ? ಹಾಗೇ ಹುಟ್ಟಿದ ತಕ್ಷಣ ಮಾತಾಡ್ಬಿಡ್ತೀವ, ಹುಟ್ಟಿದ ತಕ್ಷಣ ನಡೆದು ಬಿಡ್ತೀವ? ಯಾವುದೂ ಇಲ್ಲ. ಎಲ್ಲ ಒಂದೊಂದಾಗಿ ಕಲಿತಾ ಹೋಗಬೇಕು. ಅದೇ ಥರನೇ ದೇವರು ಒಂದೊಂದಾಗಿ ನಮಗೆ ಕೊಡ್ತಾ ಬರ್ತಾರೆ. ಅದರಲ್ಲೂ ಸಾಕಷ್ಟು ಇದರಲ್ಲೂ ಫಸ್ಟ್ ಪರೀಕ್ಷೆ ಮಾಡ್ತಾಳೆ ದೇವರು. ಏನು ಸುಮ್ಮನೆ ನಿಮ್ಮನ್ನ ಪೂಜೆ ಮಾಡಿಸ್ಬಿಟ್ಟು ಸುಮ್ಮನೆ ಆಗಲ್ಲ. ಅದು ಪರೀಕ್ಷೆಗೆಲ್ಲ ನೀವು ಹೆದರಬಾರ್ದು. ಒಂದು ಚಿಕ್ಕ ಪುಟ್ಟ ಸಮಸ್ಯೆ ಕೊಟ್ಟರು ಹಂಗೆ ಅದನ್ನು ನಿವಾರಣೆ ಮಾಡಿಬಿಡ್ತಾರೆ ದೇವರು. ಅದಕ್ಕೋಸ್ಕರ ನೀವು ಎಷ್ಟೇ ಕಷ್ಟ ಬಂದ್ರೂ ಯಾವುದೇ ಥರ ಅಯ್ಯೋ ಈ ಪೂಜೆ ಮಾಡಿಬಿಟ್ಟು ಹಿಂಗಾಗೋದ್ನಪ್ಪ ಅನ್ನೋ ಥರ ಅಂದ್ಕೊಳ್ಳೋಕೆ ಹೋಗಬೇಡಿ. ಅದು ಡಬ್ಬಲಷ್ಟು ನೀವು ಬೇಡ್ಕೊಂಡಿರೋದು ಡಬ್ಬಲಷ್ಟು ದೇವ್ರು ಕೊಟ್ಟೇ ಕೊಡ್ತಾರೆ ಅಂತ ಹೇಳ್ತಾ ಈ ಪೂಜೆನ ಖಂಡಿತವಾಗ್ಲೂ ನಿಮ್ಗೆ ಯಾರು ಇಷ್ಟ ಬರುತ್ತೋ ಅವರು ಮಾಡ್ಬೋದಾಗುತ್ತೆ. ಯಾವುದೇ ಅಡೆತಡೆ ಇಲ್ದಿರ ನಾನು ಮಾಡಬೇಕು ನಿನ್ನ ಪೂಜೆ ಅಂತ ಅಂದ್ಕೊಂಡೆ. ನಿಜವಾಗ್ಲೂ ಎಲ್ಲ ನನಗೆ 4 ವಾರದಲ್ಲೂ ಯಾವುದೇ ಅಡೆತಡೆನೂ ಆಗಿಲ್ಲ.
ಪೂಜೆ ಮಾಡಿ ಆಗಿದ ಮೇಲೆ, ಅಂದರೆ ಶನಿವಾರ ಶುಕ್ರವಾರ ಪೂಜೆ ಮಾಡಿದ್ದೀನಿ, ಶನಿವಾರ ಲಕ್ಷ್ಮೀನೆಲ್ಲ ಎತ್ತಿ ಎಲ್ಲ ಕ್ಲೀನ್ ಮಾಡಿ ಮನೆ ಪೂಜೆ ಆದಮೇಲೆ ನಾನು ಸ್ನಾನ ಮಾಡಿದ್ದೀನಿ. ಆವಾಗ ನೆಕ್ಸ್ಟ್ ಶುಕ್ರವಾರ ಆರಾಮಾಗಿ ಪೂಜೆ ಮಾಡ್ಬೋದು. ಆ ಥರ ಒಂದೊಂದು ಚಿಕ್ಕ ಪುಟ್ಟ ಒಂದು ಸ್ಟಾರ್ಟಿಂಗ್ ಕೇಳಿ ನಿಜವಾಗ್ಲೂ ನೆರವೇರುತ್ತೆ. ಚಿಕ್ಕ ಪುಟ್ಟದೋಗಲಿ ದೊಡ್ಡದಾಗಿ ಹಾಗೆ ಇನ್ನೂ ದೊಡ್ಡದಾಗಿ ಎಲ್ಲನೂ ನೆರವೇರುತ್ತೆ ಅಂತ ಹೇಳ್ತಾ, ಈ ಪೂಜೆ ಮಾಡಬೇಕು ಅನ್ನೋರು ಒಂದೇ ದಿನ ಒಂದು ವಾರ ಮಾಡಿ, ಇಲ್ಲ 3 ವಾರ ಮಾಡಿ, ಇಲ್ಲ ಆ ಶುಕ್ರವಾರ ಅಂದರೆ ಆ ತಿಂಗಳಲ್ಲಿ ಶುಕ್ರವಾರ ಪ್ರತಿ ಶುಕ್ರವಾರ ಮಾಡ್ತೀನಿ ಅಂದರೂ ಪರವಾಗಿಲ್ಲ. ನೀವು ಇದೇ ಪೂಜೆನ ಶುಕ್ರವಾರದಲ್ಲೂ ಇಟ್ಕೊಳ್ಳಿ. ನಾರ್ಮಲ್ ಡೇಸಲ್ಲೂ ನಾವು ಬೆಳಗ್ಗೆ ಬೇಗ ಎದ್ದು ನಾರ್ಮಲಾಗಿ ಮನೆ ಪೂಜೆ ಮಾಡಿಕೊಂಡು ಒಂದು ಲಕ್ಷ್ಮೀ ಪೂಜೆ ಮಾಡಿ, ಏನು ಆಷಾಢದಲ್ಲೇ ಮಾಡಬೇಕು ಅಂತೆಲ್ಲ ಬೇರೆ ದಿನ ಮಾಡಿದ್ರೂ ಈ ಥರ ನೆರವೇರುತ್ತೆ. ಆದರೆ ಆಷಾಢದಲ್ಲಿ ಮಾತ್ರ ಲಕ್ಷ್ಮೀ ಕೂರಿಸೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಬೇರೆ ಟೈಮ್ಗಳಲ್ಲೆಲ್ಲ ನಾರ್ಮಲಾಗಿ ಮನೆ ಪೂಜೆ ಯಾವ ಥರ ಮಾಡ್ತೀರೋ ಅದೇ ಥರ ಮಾಡಿಕೊಂಡ್ರೆ ಆಯಿತು. ಸರಿ, ಪೂಜೆ ಎಲ್ಲ ಆಗಿದ್ದಾಯಿತು, ಎಲ್ಲ ಮನೆ ಕೆಲಸನೂ ಆಯಿತು, ಅಡುಗೆ ಕೂಡ ಮುಗಿಸ್ಕೊಂಡಿದ್ದಾಯಿತು, ಸಿಂಪಲಾಗಿ ಅಡುಗೆ ಮಾಡಿದ್ದಾಯಿತು. ಕುತ್ಕೊಂಡು ಎಡಿಟಿಂಗ್ ಮಾಡ್ತಾಯಿದ್ದೆ. ನನ್ನ ಫ್ರೆಂಡ್ ಫೋನ್ ಬಂತು, ಬಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು. ಅದರಲ್ಲೂ ಅಲ್ಲಿ ತುಂಬ ರಶ್ ಇರುತ್ತೆ, ಇವತ್ತಾ ಅಂತ ಅಂದೆ, ಬಾ ಇವತ್ತು ಒಳ್ಳೇದಾಗುತ್ತೆ ಅಂದಿದ ತಕ್ಷಣ ದೇವರೇ ಕರೆಸ್ಕೊಂಡ್ರೇನೋ ಅನ್ನಿಸ್ತು. ಈಗ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರೂ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅವಳೇ ಬಂದು ನನ್ನ ಮನೆ ಹತ್ರದಿಂದ ಕರ್ಕೊಂಡೋಗಿ ಮತ್ತೆ ಮನೆಗೆ ಬಿಟ್ಬಿಟ್ಟು ಹೋಗಿದ್ದಾಯಿತು. ತುಂಬ ಚೆನ್ನಾಗಿತ್ತು ಪೂಜೆ ಎಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಇತ್ತು. ಆಷಾಢ ಶುಕ್ರವಾರದಲ್ಲಿ ಹೆಣ್ಣು ದೇವ್ರನ್ನ ನೋಡೋದೇ ಒಂದು ಖುಷಿ. ಹಾಗೆಯೇ ಅಲ್ಲಿ ಊಟ ಕೂಡ ಕೊಡ್ತಾಯಿದ್ರು. ದೇವ್ರ ಪ್ರಸಾದ ಯಾವುದೇ ಥರ ಮಾಡಿರಲಿ ಅದೇನೋ ಒಂಥರ ಚಂದ ಅಲ್ವಾ. ಸರಿ, ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾಯಿತು. ಮನೆಗೆ ಬಂದಮೇಲೆ ರೆಸ್ಟ್ ಎಲ್ಲ ಮಾಡಿದ್ದಾಯಿತು. ಸಂಜೆ ಮಕ್ಕಳು ಮನೆಗೆ ಬಂದಿದ್ದ ನಂತರ ಮಗಳು ಟ್ಯೂಷನ್ಗೆ ಹೋದ್ಲು. ಆಮೇಲೆ ಸಂಜೆ ಪೂಜೆ ಇದ್ದೇ ಇರುತ್ತಲ್ಲ, ಸಿಂಪಲಾಗಿ ಇನ್ನೊಂದು ಸಲ ಪೂಜೆ ಮಾಡಿಕೊಂಡು ಒಂದು 4-5 ಜನಕ್ಕೆ ಅರಿಶಿನ ಕುಂಕುಮ ಕರೆದ್ಬಿಟ್ಟು ಅರಿಶಿನ ಕುಂಕುಮ ಕೊಟ್ಟರೆ ಮುಗಿಯುತ್ತೆ. ಇವತ್ತಿನ 4ನೇ ವಾರ ಬಂದು ಯಾವುದೇ ವಿಘ್ನಗಳಿಲ್ದಿರನೇ ನಡೀತು, ತುಂಬ ಖುಷಿಯಾಯಿತು. ಅದರಲ್ಲೂ ಮಳೆ ಮಾತ್ರ ಈ ವಾರನೂ ತುಂಬ ಬರ್ತಾನೆ ಇದೆ. ಇದೇ ಥರ ವರಮಹಾಲಕ್ಷ್ಮಿ ಹಬ್ಬಕ್ಕಾದರೆ ಅರಿಶಿನ ಕುಂಕುಮ ತಗೊಳಕ್ಕಾಗಲಿ ಬರೋರಾಗಲಿ ತುಂಬ ಕಷ್ಟ ಆಗುತ್ತೆ. ಹಾಗೆಯೇ ಇವತ್ತು ನಮ್ಮ ಊರಿನ ಜಾತ್ರೆ ಕೂಡ ಸ್ಟಾರ್ಟ್ ಆಗಿದೆ. ದೇವ್ರನ್ನ ಈಗ ಸಂಜೆ ಕರ್ಕೊಂಬಂದಿದ್ದಾರೆ, ನಾನು ಹೋಗೋಕ್ಕಾಗಲಿಲ್ಲ. ಸರಿ, ನೆಕ್ಸ್ಟ್ ಸಲ ಹೋಗೋಣ ನಾಳೆ ನಾಡಿದ್ರಲ್ಲಿ ಅಂದ್ಕೊಂಡೆ, ಬಟ್ ಹೋಗೋಕ್ಕಾಗಲ್ಲ ನಾನು ದೇವ್ರ ಹತ್ರ ಅಂತ ಗೊತ್ತಾಯಿತು. ಸರಿ, ಇವಾಗ ಪೂಜೆ ಎಲ್ಲ ಆಗಿದ ನಂತರ ನೈಟ್ ಒಂದು 9 ಗಂಟೆಗೆ ಆ ಕೆಂಪಾರತಿ ಮಾಡಿ ದೃಷ್ಟಿ ತೆಗೆದೆ. ನಮ್ಮ ಲಕ್ಷ್ಮಿ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು, ಬಂದವರೆಲ್ಲ ಅದೇ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ದೇವರು ಅಂದ್ಬಿಟ್ಟು. ಸರಿ, ಕೆಂಪಾರತಿ ಮಾಡಿ ದೃಷ್ಟಿ ತೆಗೆದಿದ್ದಾಯಿತು. ದೃಷ್ಟಿ ಎಲ್ಲ ತೆಗೆದ ನಂತರ ನಾರ್ಮಲಾಗಿ ಲಕ್ಷ್ಮಿನ ಕದಲಿಸೋದು.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಹೊಸಬ್ರು ನನ್ನ ಚಾನಲ್ನ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಈ ಪೂಜೆ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ನೀವೇನೇ ಕ್ವಶನ್ ಕೇಳಬೇಕು ಅಂದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ನಾನು ಆ ಕ್ವಶನ್ಗೆಲ್ಲ ಆನ್ಸರ್ ಮಾಡ್ತೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.